ಸ್ಪರ್ಧೆಯ ಹೆಸರು ಕೊರೆಗಾಂವ್ ವಿಜಯಸ್ತಂಭ. ಸ್ಪರ್ಧೆ ಆಯೋಜನೆ ಮಾಡಿರುವ ಸಂಸ್ಥೆಯ ಹೆಸರು GanakaRanga Dharwad. ನನ್ನ ಹೆಸರು ಕಂಠಯ್ಯ ಅರಳಿಕಟ್ಟಿಮಠ, ಕೊಪ್ಪಳ. ನನ್ನ ಕವನದ ಶೀರ್ಷಿಕೆ ಭೀಮಾ ತೀರದ ಭೀಮರು. ಕೊರೆಗಾಂವ ವಿಜಯೋತ್ಸವವನ್ನು ಏನೆಂದು ಬಣ್ಣಿಸಲವ್ವ, ಮಾನವೀಯತೆಗೆ ದೇವರು ಕೊಟ್ಟ ಮೊದಲ ಉಡುಗೊರೆಯವ್ವ. ಭೀಮಾ ನದಿ ತೀರದಲ್ಲಿ ನಡೆದ ಹೋದ ಕಥೆಯ ಉಸಿರು ಕಟ್ಟಿ ಕೇಳಿರಿ ನೀವು ಕಣ್ಣೀರಿನ ವ್ಯಥೆಯ. ಮಹಾರಾಷ್ಟ್ರದ ಪೇಶ್ವರನ್ನು ಆಕ್ರಮಿಸಿದ ವಿದೇಶಿ ಬ್ರಿಟಿಷರು ನೆರವು ನೀಡಲು ಮುಂದಾದ ಭಾರತಾಂಬೆಯ ಸಿದ್ಧಾಂತ ಮಹರು. ಕೊರೆಗಾಂವ ವಿಜಯೋತ್ಸವವನ್ನು ಏನೆಂದು ಬಣ್ಣಿಸಲವ್ವ, ಮಾನವೀಯತೆಗೆ ದೇವರು ಕೊಟ್ಟ ಮೊದಲ ಉಡುಗೊರೆಯವ್ವ. ಸ್ನೇಹವ ಒದ್ದು ಅಹಂಕಾರ ಮೆರೆದು ಹೀಯಾಳಿಸಿ ತೊರೆದ ಪೇಶ್ವರು ದಲಿತರ ಆತ್ಮಗೌರವಕ್ಕೆ ಚ್ಯುತಿ ಮಾಡಿಬಿಟ್ಟಾರ. ಶೋಷಿತರ ಮನಸ್ಸಿಗೆ ಕಿಚ್ಚು ಹಚ್ಚಾರ. ಕೊರೆಗಾಂವ ವಿಜಯೋತ್ಸವವನ್ನು ಏನೆಂದು ಬಣ್ಣಿಸಲವ್ವ, ಮಾನವೀಯತೆಗೆ ದೇವರು ಕೊಟ್ಟ ಮೊದಲ ಉಡುಗೊರೆಯವ್ವ. ಮಾನ ಅಪಮಾನಕ್ಕೆ ದಂಗೆ ಎದ್ದ ಮಹರು ಪೇಶ್ವರ ಸೊಕ್ಕಡಗಿಸಲು ವೀರಭದ್ರನಾಗ್ಯಾರ. ಕೊರೆಗಾಂವ ವಿಜಯೋತ್ಸವವನ್ನು ಏನೆಂದು ಬಣ್ಣಿಸಲವ್ವ, ಮಾನವೀಯತೆಗೆ ದೇವರು ಕೊಟ್ಟ ಮೊದಲ ಉಡುಗೊರೆಯವ್ವ. 1030 ದುರುಳ ಪೇಶ್ವರು ಸ್ವಾಭಿಮಾನದ ಮಹರು 500 ಭೂಮಿ ಮೇಲಿನ ಸಮಾನತೆಗಾಗಿ ನಡೆದು ಹೋಯಿತು ಕದನ. ಕೊರೆಗಾಂವ ವಿಜಯೋತ್ಸವವನ್ನು ಏನೆಂದು ಬಣ್ಣಿಸಲವ್ವ, ಮಾನವೀಯತೆಗೆ ದೇವರು ಕೊಟ್ಟ ಮೊದಲ ಉಡುಗೊರೆಯವ್ವ. 12 ತಾಸು ಅನ್ನ ನೀರಿಲ್ಲದೆ ಹೋರಾಡಿ ಗೆದ್ದಾರ, ಉಸಿರು ಬಿಟ್ಟು ಸ್ಮಾರಕದಲ್ಲಿ ಹೆಸರಾಗಿ ಮೆರೆದಾರ. ಕೊರೆಗಾಂವ ವಿಜಯೋತ್ಸವವನ್ನು ಏನೆಂದು ಬಣ್ಣಿಸಲವ್ವ, ಮಾನವೀಯತೆಗೆ ದೇವರು ಕೊಟ್ಟ ಮೊದಲ ಉಡುಗೊರೆಯವ್ವ.